Hi guys, welcome back to my YouTube channel. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇನ್ನು ಬೆಳಗ್ಗೆ ಸ್ಟಾರ್ಟ್ ಮಾಡಿ ಚಾರ್ಜಿಂಗ್ ಇದ್ದಿಲ್ಲ ಇದಕ್ಕೆ. ಇನ್ನು ಬೆಳಗ್ಗೆ ಇಟ್ಟು ಆಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇನ್ನು ಈಗ ಬಂದು Sudden ಊರಿಗೆ ಹೋಗೋ ಪ್ಲ್ಯಾನ್ ಆಗಿದೆ. ಈಗ ಸ್ವಲ್ಪ ಅವ್ರ ಬಾಕ್ಸು ಇದೆ. Sudden ಊರಿಗೆ ಹೋಗೋ ಪ್ಲ್ಯಾನ್ ಆಗಿದೆ, ಹಾಗಾಗಿ ಊರಿಗೆ ಹೋಗ್ತಿದ್ದೀನಿ. ಎದಕ್ಕೆ ಸ್ವಲ್ಪ ವೈಟ್ ಗ್ಲೋ ಕಾಣಿಸ್ತಿದ್ದೀನಿ ಅಂತ ಏನು ಯೂಸ್ ಮಾಡಿಲ್ಲ, ಎದಕ್ಕಂತ ಗೊತ್ತಿಲ್ಲ. ಹೋಗ್ಲಿ ಬಿಡಿ. ಇನ್ನು ಎಲ್ಲಿ ಹೋಗ್ತಿದ್ದೀವಿ ಅಂದರೆ ಕಂಪ್ನಿಗೆ ಹೋಗ್ತಿದ್ದೀನಿ ನಮ್ಮ ಅಮ್ಮರ ಊರಿಗೆ. Sudden ಏಕೆ ಹೋಗ್ತಿದ್ದೀನಿ ಅಂತ ಹೇಳ್ತೀನಿ, ಈಗ ಗೊತ್ತಾಗಿದೆ. ಇನ್ನು ನಿನ್ನೆ ತಗೊಂಬಂದು ಒಂದು ಕರ್ಬೂಜ ಹಣ್ಣು, ಹಾಗೆ ಅವ್ರ ಮನೆ ನಮ್ಮ ಮನೇಲಿ ಬಾತ್ರೂಮ್ಗೆ ಒಂದು ಲೈಟ್ ಇದ್ದಿಲ್ಲ, ಇವ್ರು ತಗೊಂಬಂದು ಎರಡು ತಗೊಂಬಂದಿದ್ರಲ್ಲ, ಒಂದು ಒಯ್ತಿದ್ದೀನಿ, ಅದಕ್ಕಂತಲೇ ತಗೊಂಬಂದಿದ್ದೆ. ಇನ್ನು ಪುಂಡಪಲ್ಯ ಮಾಡಿದ್ದೀನಿ, ಬಾಕ್ಸ್ನ ಹಾಕೊಂಡು ಹೋಯ್ತಿದ್ದೀನಿ. ನಮ್ಮ ಅಜ್ಜಿಗೆ ನಮ್ಮ ಅಮ್ಮಗೆ ಪುಂಡಪಲ್ಯ ಅಂದರೆ ತುಂಬ ಜೀವ, ಹಾಗಾಗಿ ಹಾಕ್ಕೊಂಡು ಹೋಗ್ತಿದ್ದೀನಿ. ಇನ್ನು ಪ್ರಿಯಾಂಶಿನೂ ರೆಡಿ ಆಗಿಬಿಟ್ಟಿದ್ದಾನೆ, ಬೂಟು ಗುಟ್ಟು ಹಾಕೊಂಡು ನಾನು ಇನ್ನು ಹೋಗೋಣ ಬನ್ನಿ. ಮಾಡಿಸಿಲ್ಲ ಫ್ರೆಂಡ್ಸ್, ನಿನ್ನೆ ತಿರುಗಾಡೋದೊಂದು ಆಯಿತು, ಇನ್ನು ಮಾಡಿಸಿಲ್ಲ. ಇನ್ನು ಅವರಲ್ಲಿ ಕೂಗ್ತಿದ್ದಾರೆ. ಇನ್ನು ಪ್ರಿಯಾಂಶಿನ ರೆಡಿ ಆಗಿಬಿಟ್ಟಿದ್ದಾನೆ, ನಡಿ ಒಳಗೆ ತಮ್ಮ ಬರ್ಲ ಈಗ ನಾನು ತಗೊಂಡತ್ತ ಬಂದ್ರು. ನಾನು ಅಂಗಡಿಯಾಗ ಏನೋ ತಗೊಂಡು ಬಂದು ಇನ್ನೇ ನಾನು ಎಲ್ಲಿಗೆ ಊರಿಗೆ ಹೋಗ್ತೀನಿ ಬ್ಯಾಂಕಿಗೆ ಹೋಗಿದ್ದು ಇಷ್ಟ ಅನ್ನೋದು. ಜ್ಯೂಸು, ಕುರ್ಕುರೆ, ಪಾಪ್ಕಾರ್ನ್, ಚಿಪ್ಸು. ಹ್ಞೂ ಬಸ್ ಆದತ್ತೆ ಬಂತು, ಬಸ್ ಬಂತಿಂದ ತೆಗೆದು ಇದು ಅರ್ಧ ಬಿಡತ್ತೆ ಕವರ್. ನೋಡಿ ಯಾವ ಊರು, ಕೂಡ್ಲಿಗೆ ಅಂತೈತೆ, ಸಂಡೂರು ಕೂಡ್ಲಿಗೆ. ಬಾಪ ಕಡಿ. ಹೋಯ್ತಾ ಮನೆಗೆ ಬಂದಿದ್ದೀನಿ ಈಗ. ಬಸ್ಲಿಂದ ಇಳಿಸಿ ಅಮ್ಮ ಬಂದಲ್ಲಿ ಕರ್ಕೊಂಡೋಗಿ ಬಂದೆ. ನಮ್ಮ ಅಡುಗೆ ದೊಡ್ಡ ಮೆಣಸಿನ್ಕಾಯಿ ಕ್ಯಾಪ್ಸಿಕಮ್ ಅಂತಾರೆ, ಅವು ರೊಟ್ಟಿ ಮಾಡಿ ತಿನ್ನೋ ದೋಸೆ ಹಿಟ್ಟು ಹಾಕಿದ್ರಂತೆ, ಅದು ಬಿಟ್ಟಿದೆ, ತಿಂತೇನು ತಿನ್ನೋ ಅಂದ್ರೆ ನೋಡ್ಬೇಕು. ಈಗ ಬಸ್ಲಿಂದ ಬನ್ನಿ, ಸ್ವಲ್ಪ ಕಾಲ ಗುಮ್ಮ ಅಂತೈತೆ, ಸ್ವಲ್ಪ ಹೊತ್ತು ಕುಂತು ಅಮ್ಮನ ಊಟ ಮಾಡ್ತೀನಿ. ನೀರು ಬಂದವ ಅಲ್ಲೇ ಹೇಳ್ಕೊಂಡು ಬಾ ಅಂದೆ. ನಮ್ಮ ತಮ್ಮಂದು ಏನೇ ಪ್ರಾಬ್ಲಮ್ ಅಂದರೆ ಬ್ಯಾಂಕಿಂದ ಏನು ಅದು ಓಡಾಗಿದೆ ಅಂತ, ಅದು ಎದಕ್ಕಾಗಿದೆ ಏನು ಎಂತ ಎಲ್ಲ ಕೇಳಬೇಕಲ್ಲಿ ಬ್ಯಾಂಕ್ನಾಗ ಹೋಗಿ. ನಮ್ಮ ಅಮ್ಮ ನಮ್ಮ ತಂಗಿ ಹೋಗ್ಯಾರ, ಅವ್ರಿಗೆ ಅಷ್ಟು ಗೊತ್ತಾಗಿಲ್ಲ. ಅವ್ರು ಏನೇನು ಹೇಳ್ಯಾರ ಕೇಳ್ಯಾರ. ಅವರು ಸೀದಾ ಮ್ಯಾನೇಜರ್ ಹತ್ರ ಮಾತಾಡಬೇಕು, ಮ್ಯಾನೇಜರ್ ಹತ್ರ ಹೋಗಿ ಎದಕ್ಕೆ ಏನಾಗಿದೆ ಅಂತ. ನಮ್ಮ ತಮ್ಮ ಇದ್ದ, ಅದಕ್ಕೆ ಸ್ವಲ್ಪ ಹೋಗಿ ಬಾ ಅಮ್ಮಿ ನೀನೆ ಅಂದೆ. ಇನ್ನು ಪ್ರಿಯಾಂಕನವರಪ್ಪ ಬಂದರೆ ಸುಮ್ಮನೆ ಮತ್ತೆ ಡ್ಯೂಟಿ ಆಗುತ್ತೆ, ಅವ್ನು ಬರ್ತಡೆ ಯಾವಾಗ ಮತ್ತೆ ರಜೆ ಹಾಕ್ಬೇಕು, ಹೋಗಿ ಬಂದ್ಬಿಡು ನೀನು ಅಂತಂದು ಹೇಳಿದ್ರು. ಇನ್ನು ಇವ್ರಿಗೆ ಅಷ್ಟು ಗೊತ್ತಾಗಲ್ಲ. ನಾನು ಮಾತಾಡ್ತೀನಿ, ನಮ್ಮ ತಮ್ಮ ಮಾತಾಡಿ, ನನ್ನ ಹಸ್ಬೆಂಡ್ ಮಾತಾಡ್ತೀನಿ, ನಮ್ಮ ಮೂವರೇ ಮಾತಾಡೋದು. ಇನ್ನು ಅವನು ಏನೋ ನಾನೇ ಬೇಕಂದರೆ ಬರ್ತೀನಿ, ನೀವು ಒಂದು ಕೇಳು ಅಂದರೆ ಕೇಳಿ ಬಾ ಅಂತ ಹೇಳಿದ. ಹಾಗಾಗಿ ಸುಮ್ಮನೆ ನಾನು ಮನೆಗೆ ಇರ್ತೀನಲ್ವಾ ಅಂತ ಹೇಳಿ ಹೋಗಿ ಕೇಳ್ಕೊಂಬರೋಣ ಅಂತ. ನಮ್ಮ ತಂಗಿ, ನಮ್ಮಮ್ಮ ಅವ್ರು ಅಷ್ಟು ತಿರ್ಗಾಡಲ್ಲ ಫ್ರೆಂಡ್ಸ್ ಹೊರಗಡೆ ಜಾಸ್ತಿ. ನಾನು ಅಪ್ಪ ತಿರ್ಗಾಡ್ತಿದ್ದೆ, ಅಪ್ಪನ ಜೊತೆ ನಾ ಅಪ್ಪ ಆಗುತ್ತಲ್ವ, ಏನಾದರೂ ದೊಡ್ಡ ಮಕ್ಕಳಿಗೆ ಜಾಸ್ತಿ ಈ ಥರ ಎಲ್ಲ ಫಸ್ಟಿಗೆ ಹುಟ್ಟಿದವರಿಗೆ ಜಾಸ್ತಿ ತಿರ್ಗಾಡ್ಸೋದು ಮಾಡೋದು ಎಲ್ಲ ನನ್ಗೆ ಅಭ್ಯಾಸ ಮಾಡ್ಸಿದ್ದಾರೆ. ಇನ್ನು ನಮ್ಮ ತಮ್ಮ ಅಂತೂ ಇವಾಗ ಇವಾಗೆಲ್ಲ ಕಲ್ತ್ಕೊಂಬಿಟ್ಟಿದ್ದಾನೆ ತಿರ್ಗಾಡೋದೆಲ್ಲ, ಹಾಗಾಗಿ ಅವನು ತಿರ್ಗಾಡ್ತಾನೆ, ನಾನು ತಿರ್ಗಾಡ್ತೀನಿ. ನಮ್ಮ ತಂಗಿ ಇನ್ನು ಆಕೆಗೆ ಇನ್ನೂ ಅಭ್ಯಾಸ ಇಲ್ಲ, ಇನ್ನು ಈಗೀಗ ಸ್ವಲ್ಪ ಕಾಲೇಜಿಗೆ ಬೇರೆ ಊರಿಗೆ ಹೋಗ್ಕಂತ ಅಭ್ಯಾಸ ಆಗಿದೆ, ಆಕೆ ಇನ್ನೂ ಅಭ್ಯಾಸ ಆಗಬೇಕು. ಹಾಗಾಗಿ ಹೋಗಿ ಬ್ಯಾಂಕಿಗೆ ಹೋಗಿ ಸ್ವಲ್ಪ ಬರ್ತೀನಿ, ಏನಾಗುತ್ತೆ ಕೇಳ್ಕೊಂಡು ಅದೇನು ಪ್ರಾಬ್ಲಮ್ ಆಗಿದೆ ಅಂತ ಸ್ವಲ್ಪ ಮ್ಯಾನೇಜರ್ ಹತ್ರ ಮಾತಾಡ್ಕೊಂಡು ಬರ್ತೀನಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ನಮ್ಮಮ್ಮ ದೊಣ್ಣೆ ಮೆಣಸಿನ್ಕಾಯಿ ಕ್ಯಾಪ್ಸಿಕಮ್ ಪಲ್ಯ ಮಾಡಿದ್ಲು, ನಾನು ಪುಂಡೆ ಪಲ್ಯ ತಿಂದಿದ್ದಲ್ಲ, ರೊಟ್ಟಿ ತಿನ್ನೋ ಕುಂತೀನಿ. ನಮ್ಮ ಪ್ರಿಯಾಂಶ್ ಜ್ಯೂಸ್, ಅವನಿಗೆ ಅಂತ ಜ್ಯೂಸ್ ಜ್ಯೂಸ್ ಅವರಪ್ಪ ಬರತ್ನ ಕಟ್ ಕಳಿಸಿದ್ದ, ಅದು ಕುಡಿತಿದ್ದಾನೆ. ಅವ್ನು ರೊಟ್ಟಿ ತಿನ್ನ, ಅವು ಎಂಥವೇನೋ ತಿನ್ನೋದಿದ್ಬಿಟ್ರೆ ಆಯಿತು, ಕುಡಿಯೋದಂಗೆ ಏನು ತಿನ್ನಲ್ಲ ಅವನು. ನಾನೀಗ ಊಟ ಮಾಡಿ ಇವಾಗ ಬ್ಯಾಂಕಿಗೆ ಹೋಗ್ಬೇಕು. ಅಮ್ಮನೂ ರೆಡಿ ಆಗ್ತಿದ್ದಾರೆ ನೋಡಿ ಫ್ರೆಂಡ್ಸ್. ಇವಾಗ ಹೋಗಿ ಬಂದ್ವಿ ಬ್ಯಾಂಕಿಗೆ ಹೋಗಿ. ಅದೇನು ಕೆಲಸ ಆಗಲಿಲ್ಲ, ಅವ್ರೇನೋ ಮ್ಯಾನೇಜರ್ ಇಲ್ಲ ಅಂತೇಳಿ ಏನು ಕೆಲಸ ಆಗಿಲ್ಲ. ಅವರು ಎಲ್ಲ ನಂಬರೆಲ್ಲ ಬರ್ಕೊಂಡಿದ್ದಾರೆ, ಫೋನ್ ಮಾಡ್ತೀವಿ ನಾವು ಸಾರ್ ಬಂದಮೇಲೆ ಅದೆಲ್ಲ ಏನು ಕ್ಲಿಯರಾಗಿ ಕೇಳ್ಕೊಂಡು ಅಂತ ಹೇಳಿದ್ದಾರೆ. ಅಯ್ಯಪ್ಪ, ಈ ಬ್ಯಾಂಕ್ನಾಗ ಏನು ತಲೆಗೆ ಹಚ್ಕೊಳಲ್ಲ ಫ್ರೆಂಡ್ಸ್. ನಾನು ಹೋಗಿ ನೀನು ತಲೆ ನಮ್ಮ ಅಮ್ಮ ನಮ್ಮ ತಂಗಿ ಅದಾಗ ಹೆಂಗೆ ಮಾಡ್ಯಾರ ಅಂತ ಗೊತ್ತಿಲ್ಲ. ನಾನಾದ್ರೆ ಗದರ್ಸಿ ಗದರ್ಸಿ ಕೇಳಿದ್ದೀನಿ, ಹಿಂಗಾದ್ರೆ ಹೆಂಗೆ, ಹೆಂಗೆ ಈ ಥರ ಪ್ರಾಬ್ಲಮ್ ಆದರೆ ಹೆಂಗೆ ನಡಿಬೇಕು, ಹೆಂಗಿಲ್ಲ, ಅದ್ರಾಗೆಲ್ಲ ಸ್ಯಾಲ್ರಿ ಅಕೌಂಟ್ ಎಲ್ಲ ಅದೇ ಕೊಟ್ಟಿವಿ, ಸ್ಯಾಲ್ರಿ ಬೀಳುತ್ತೆ ಅದರಲ್ಲಿ, ಹಿಂಗಾದ್ರೆ ಹೆಂಗೆ ಅಂತೇಳಿ ಕೇಳಿದೆ. ಅದೆಲ್ಲ ಆದಮೇಲೆ ಸ್ವಲ್ಪ ಎಲ್ಲ ಸ್ವಲ್ಪ ಮಾತಾಡಿ ಆದಮೇಲೆ ಆಮೇಲೆ ಅವ್ರು ಕೇಳ್ಕೊಂಡು ಇಲ್ಲ ನಾವು ಮಾಡ್ಕೊಡ್ತೀವಿ, ಏನು ಪ್ರಾಬ್ಲಮ್ ಇದೆ ಅಂತಂದು ಹೇಳಿ ನಂಬರ್ ಇಸ್ಕೊಂಡು ಇದು ಮಾಡಿದ್ದಾರೆ. 4 ಗಂಟೆಗೆ ಮಾಡ್ತೀವಿ ಅಂತಂದು ಹೇಳಿದ್ದಾರೆ. ಮಾಡಿಲ್ಲ ಅಂದರೆ ಮತ್ತೆ ನಾವು ಇದು ಮಾಡ್ಬೇಕಾಗತ್ತೆ ಅಂತ ಹೇಳಿದ್ಮೇಲೆ ಮಾಡ್ತೀವಿ ಅಂದಿದ್ದಾರೆ. ನೋಡಬೇಕು ಏನಾಗುತ್ತೆ ಅಂತ. ನಮ್ಮ ಏನೇನು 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 ತೊಡ್ರ ತೊಡ್ರ ಆಗ್ಬಿಡ್ತಾವೆ ಬ್ಯಾಂಕಿನ ಕೆಲಸ. ಅದೇ ನಮ್ಮ ತಮ್ಮ ಏನು ನೋಡ್ಬೇಕಿನ್ನ ಏನೇನಾಗುತ್ತೆ. ನಾನು ಹೋಗ್ತೀನಿ, ಅವ್ನು ಹೇಳಿದ್ದೀನಿ, ನಾನು ಈ ಥರ ಅಲ್ಲಿ ಮಾತಾಡಿ ಬಂದಿದ್ದೀನಿ, ಅವ್ರು ಏನೇನು ಮಾಡಿಲ್ಲ ಅಂದರೆ ನಾಳೆ ಮತ್ತೆ ನಮ್ಮ ಅಮ್ಮವ್ರನ್ನ ಕಳಿಸ್ತೀನಿ, ಅದು ಏನಂತಂದು ಹೇಳಿ ನೀವು ಮಾತಾಡಿ ಕಳಿಸಿ ಅಂತ ಹೇಳಿದ್ದೀನಿ ಅವ್ರಿಗೆ. ಅವ್ರು ಹ್ಞೂ ಅಂದಾರ. ಈಗ ಅವ್ನು ಪ್ರಿಯಾಂಶನು ಮಲಗಿದ್ದಾನೆ, ಇನ್ನು ನಾನು ಇರೋಕ್ಕಾಗಲ್ಲ ಫ್ರೆಂಡ್ಸ್. ಬೀಗನೂ ನಾನೇ ತಗೊಂಬಂದ್ಬಿಟ್ಟಿದ್ದೀನಿ ಬೆಳಿಗ್ಗೆ. ಇನ್ನು ನಾನು ಹೋಗ್ತೀನಿ. ಅವ್ನು ಸರಿ ಅಮ್ಮಿ ನೀನು ಇಷ್ಟು ಮಾತಾಡಿಯಲ್ಲ, ನೀನು ಹೋಗು, ಅಲ್ಲಿ ಏನೋ ಆಗಿ ಅದೇನೇನು ಆಗಿಲ್ಲ ಅಂದರೆ ನೆಕ್ಸ್ಟ್ ಆ್ಯಕ್ಷನ್ ನಾವು ತಗೊಂಡ್ರೆ ಆಯ್ತು ಅಂತ ಹೇಳಿದ್ದಾನೆ. ಇನ್ನು ಏನಾಗುತ್ತೋ ಏನಿಲ್ಲ, ನೋಡೋಣ ಏನೇನಾಗುತ್ತಂತ. ಅದು ಒಂದು ಓಡಾಗ್ಬಿಟ್ಟಿದೆ ಬ್ಯಾಂಕಿಂದು, ಅದು 7,000 ಓಡಾಗ್ಬಿಟ್ಟಿದೆ. ಏನೇನು ಏನೇನು ಅದು ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಅದರಲ್ಲಿ ಇವಾಗ ಕ್ಲಿಯರ್ ಮಾಡಿಸ್ಬೇಕು. ಇವಾಗ ನೆಕ್ಸ್ಟ್ ಸ್ಯಾಲ್ರಿ ಹಾಕೋ ಸ್ಯಾಲ್ರಿದು ಅದಕ್ಕೆ ಅದೇ ಬ್ಯಾಂಕಿಂದ ಕೊಟ್ಟಾನ. ಇವಾಗ ಸ್ಯಾಲ್ರಿ ಮಂತ್ಲಿ ಮಂತ್ಲಿ ಅದ್ರಾಗೆ ಬಿಡೋದು. ಈ ಟೈಮ್ ಬಿದ್ರೂ ಅವ್ನು ಓಡಾಗ್ಬಿಡುತ್ತೆ. ಮತ್ತೆ ಓಡಾದ್ರೇನು ಇದು ದುಡ್ಡೇನು ಹೋಗಿಲ್ಲ, ಬ್ಯಾಂಕಲ್ಲಿ ಓಡಾಗಿದೆ ಅಷ್ಟೇ, ಅದೇನು ಬರುತ್ತೆ. ಬಟ್ ಮನೆಗಂತ ನಡಿಬೇಕಲ್ಲ, ಫುಲ್ ಸ್ಯಾಲ್ರಿ ಅದರಲ್ಲೇ ಓಡಾಗಿ ನಿಂತ್ಬಿಟ್ರೆ ಇನ್ನು ಹೆಂಗೆ ನಡೆಯುತ್ತೆ? ಅದೇ ಒಂದು ಟೆನ್ಷನ್ ಇವಾಗ. ಇನ್ನು ಅಮ್ಮರೂ ಎಲ್ಲಿ ಕೆಲ್ಸಕ್ಕೆ ಹೋಗ್ತಿಲ್ಲ, ಇನ್ನು ಮನೆಗೆ ನಡಿಬೇಕಂದ್ರೆ ಕಷ್ಟ ಆಗುತ್ತೆ.
ಅದಕ್ಕೋಸ್ಕರ ಈಗ ಒದ್ದಾಡ್ತಿರೋದು. ಇಲ್ಲಾಂದರೆ ಇನ್ನು ಸ್ವಲ್ಪ ದಿವಸ ಬಿಟ್ಟು ನೋಡೋಣ ಹಂಗಮ್ಮಂಗಿತ್ತು, ಬಂದಮೇಲೆ ಮಾಡ್ಸೋ ಅಂಬೋದು. ಇವಾಗ ಏನು 10-15ಕ್ಕೆ ಒಂದು ಸ್ಯಾಲ್ರಿ ಆಗಿದ್ರೆ ಅದರಲ್ಲೇ ಬಿದ್ದುಬಿಡುತ್ತೆ ಆಟೋಮೆಟಿಕ್ಕಾಗಿ. ಅವ್ನು ಅದೇ ಕೊಟ್ಟಿದ್ದಾನಲ್ವ, ಅವನು ಏನು ಕೆಲ್ಸಕ್ಕೆ ಹೋಗ್ತಾಲಿಂದ ಅದರಲ್ಲೇ ಮಂತ್ಲಿ ಮಂತ್ಲಿ ಬೀಳ್ಕೊಂತಿದ್ದೆ. ಇವಾಗ ಅದೇ ಥರನೇ ಈ ಮಂತ್ ಒಂದು ಬಿದ್ದುಬಿಡುತ್ತೆ. ಇನ್ನು ಅದನ್ನು ಓಲ್ಡಾಗಿ ನಿಂತ್ಬಿಟ್ರೆ ಇನ್ನು ಒಂದು ಮಂತ್ ಇನ್ನು ಅದು ಬರೋವರೆಗೂ ಮನೆಗೆ ಹೆಂಗೆ ನಡೆಯುತ್ತೆ? ಹಾಗಾಗಿ ಅದಕ್ಕೋಸ್ಕರ ಇವಾಗ ಬಂದಂಗೆ ಮತ್ತು ನಾನು ಇವರಿಗೆ ಈ ಥರ ಅಮ್ಮ ತಂಗಿ ಹೋದಾಗ ಏನು ರೆಸ್ಪಾನ್ಸ್ ಮಾಡಲಾರ್ದಕ್ಕೆ ಇವಾಗ ನಾನು ಬಂದು ಕೇಳಿ ಬರೋಣ, ಹಿಂಗೆ ಆದರೆ ಹಿಂಗೆ. ಇವಾಗ ಅವನು ಬರ್ಬೇಕಂದ್ರೆ ಮೊನ್ನೆ ನೋಡಿ ನಾನು ಬಿಟ್ಟು ಹೋದ್ನಲ್ವ, 600 ರೂಪಾಯಿ ಅಂತೇನೋ, 600 900 ಅಂದ ಅವನು ಬುಕ್ ಮಾಡ್ಕೊಂಡು ಬೆಂಗ್ಳೂರಿಗೆ ಹೋಗೋಕ್ಕೆ. ಇನ್ನು ಈಗ ಮತ್ತೆ ಬಂದು ಅಷ್ಟು ಕೊಟ್ಟು ಮೊನ್ನೆ ಹೋಗಿದ್ದಾನೆ, ಮತ್ತೆ ಸುಮ್ಮನೆ ದುಡ್ಡು ಖರ್ಚಾಗುತ್ತೆ ಸುಮ್ಮನೆ ಎದಕ್ಕೆ, ಹಿಂಗೆ ನಾನು ಹೋಗಿ ಬರೋಣ ಅಂತ ಹೇಳಿ ಬಂದಂಗೆ. ಈಗ ನಾನು ಇಲ್ಲಾಂದರೆ ಬರ್ತಿದ್ದಿಲ್ಲ, ಬಂದಂಗೆ ಇವಾಗೆಲ್ಲ ಆಗಿದೆ ಫ್ರೆಂಡ್. 4 ಗಂಟೆಗೆ ಗೊತ್ತಾಗುತ್ತೆ ಅಂದಾರ. ನಾನು ಇನ್ನೇನು 12 1 ಗಂಟೆ 4 ಬಂದಿದೆ, ಮಲಗಿದ್ದಾನೆ. ಇನ್ನು ಸ್ವಲ್ಪ ಹೊತ್ತಿದ್ದು 3 ಗಂಟೆ 4 ಗಂಟೆ ಸುಮಾರು ನಾನು ಊರಿಗೆ ಹೋಗ್ತೀನಿ. ಬೀಗ ನನ್ನ ಹತ್ರ ತಂದಿದ್ದೆ. ನನ್ನ ಹಸ್ಬೆಂಡ್ ಅಲ್ಲಿಗಾದ್ರೂ ಹೋದ್ಮೇಲೆ ಬರ್ತೀವಮ್ಮ ಗ್ಯಾರಂಟಿ ಇರಲ್ಲ, ಅಂದರೆ ಕೆಲಸಕ್ಕಂತ ಹೋದ್ಮೇಲೆ ಸ್ವಲ್ಪ ಹಿಂದೆ ಮುಂದೆ ಆಗ್ತಿರುತ್ತೆ, ಬೀಗ ಇಟ್ಟೋಗು ಅಂತ ಹೇಳಿದರೆ ಬೇಡ ಬಿಡು, ಯಾರ ಹತ್ರನೂ ಕೊಟ್ಟೋಗಲ್ಲ ಅಂತ ಹೇಳಿದ್ರೆ ಬೇಡ ನಾನು ಬರ್ತೀನಿ ಅಂತೇಳಿ ಬಂದೆ. ಆದ್ರೂ ಎಲ್ಲ ಮಾತಾಡಿ ಬಂದೀವಲ್ವ, ಆ ಥರ ಏನಿಲ್ಲ. ನೋಡೋದು ಇನ್ನು ಸ್ವಲ್ಪ ಹೊತ್ತು ಸ್ವಲ್ಪ ರೆಸ್ಟ್ ಮಾಡಿ ಹೋಗ್ಬೇಕಷ್ಟೇ. ಇನ್ನು ಬಿಸಿಲು ನಿಜ ಫ್ರೆಂಡ್, ಬಿಸಿಲು ಎಷ್ಟಿದೆ ಅಂದರೆ ಯಪ್ಪ ನಿಜ ಹೊರಗಡೆ ದುಡಿಯೋರಿಗೆ ಬಿಸಿಲಲ್ಲಿರೋರು ನಿಜ ಹ್ಯಾಟ್ಸ್ ಆಫ್ ಫ್ರೆಂಡ್. ನನಗಂತ ನಾನು ಯಾವಾಗ ಬಿಸಿಲಿಗೆ ಬಂದೇ ಇಲ್ಲವ, ಅಂದರೆ ಈ ಥರ ಮನೆಗೆ ಇರ್ತೀನ, ಒಳಗೆ ಆಯ್ತೆಲ್ಲ ಕಸ ಎಲ್ಲ ಅನ್ಕೊಂಡು ಎಲ್ಲ ಬದುಕೊಂಡು ಒಳಗೆ ಕೆಬ್ಬಿಗೆ ಹಾಕೊಂಡು ಒಳಗೆ ಇದ್ಬಿಟ್ಟು ಹೊರಗೆ ಎದಕ್ಕೆ ಬರೋಕ್ಕೆ ಹೋಗಲಿ. ಇನ್ನು ಈ ಥರ ಹೊರ ಹಿಂಗೆ ತಿರ್ಗಾಡ್ದಾಗ ಗೊತ್ತಾಗೋದು <laughs> ನೋಡಿ. ನಾನು ಹೋಗಿ ಬಂದು ಬರ್ತಾರೆ ಎಲ್ಲ ಟಿಕ್ಲಿ ಅದು ಹಚ್ಕೊಂಡಿದ್ದೆಲ್ಲ ಬೆವತಿಗೆ ಬೆವತಿಗೆ ಎಲ್ಲ ಹೋಗ್ಬಿಡುತ್ತೆ. ಇನ್ನು ಬಂದು ಮಖ ತಕ್ಕೊಂಡು ತಣ್ಣ ನೀರು ಕುಡಿದು ಇಷ್ಟು ಸ್ವಲ್ಪ ಹೊತ್ತು ಆದ್ಮೇಲೆ ಈಗ ಲಾಗ್ ಸ್ಟಾರ್ಟ್ ಮಾಡಿದೆ. ಅಲ್ಲಿ ಲಾಗ್ ಮಾಡೋಕ್ಕೆ ಟೈಮೇ ಇಲ್ಲ ಫ್ರೆಂಡ್ಸ್, ಎಷ್ಟು ಫುಲ್ಲು ರಶ್. ಈಗ ಮೊದಲೇ 2000 ರೂಪಾಯಿ ದುಡ್ಡು ಬೀಳ್ತಿದೆಯಲ್ಲ ಫುಲ್ಲು. ಈಗ ಮೊನ್ನೆ ಏನು ಯುಗಾದಿಗೆ ಏನು ಬಿದ್ದಿದೆ ಅಂತೆ, ಫುಲ್ಲು ರಶ್ ಬ್ಯಾಂಕ್ ಲಾಗ್ ಮಾಡಿದ್ರಾಗ ಇವನ್ನೊಂದು ಕರ್ಕೊಂಡು ಹೋಗ್ಬಿಟ್ಟಿನಿ. ಅಮ್ಮ ನನಗಂತ ಬೇಕಿತ್ತ ಅನ್ನಂಗಾಯ್ತು. ಮತ್ತು ಏನು ಮಾಡೋಕೆ ಫ್ರೆಂಡ್ಸ್, ಇವಾಗ ಯಾರಿದ್ದಾರೆ ಮನೇಲಿ ಮಾಡೋಕ್ಕೆ, ನಾನು ಮಾಡಬೇಕು. ಅವ್ನು ನಮ್ಮ ತಮ್ಮ ಏನೋ ಅವ್ನ ಕೆಲಸ ಅವ್ನು ಮಾಡ್ಕೊಂತಾನೆ, ಬಟ್ ಅವ್ನು ಅಲ್ಲಿದ್ದಾನಲ್ಲ ಬಂದು ಮತ್ತೆ ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತೆ ಇವಾಗ ಅಲ್ಲೇನು ಬಂದು ಬರೋಕ್ಕೆ ಓಕೆ ಅಂತ ಈಗ ಇವ್ರಿಗೂ ಗೊತ್ತಾಗಲ್ಲಲ್ವ. ಹಾಗಾಗಿ ನಾನು ಬಂದಂಗೆ ಹೋಗ್ಲಿ ಬಿಡ ಅಂತಂದೇಳಿ ಆಗಿದೆ. ಈಗೆಲ್ಲ ಆಲ್ಮೋಸ್ಟ್ ಅರ್ಧ ಕೆಲಸ ಸ್ವಲ್ಪ ಆಗಿದೆ. ಫೋನ್ ಮಾಡಿದ್ರೆ ಗೊತ್ತಾಗುತ್ತೆ ಅದನ್ನು. ಇನ್ನು ನಮ್ಮ ತಂಗಿದೂ ಚೆಕ್ ಮಾಡಿಸ್ಕೊಂಬಂದ್ವಿ, ಆಕಿನೂ ಸ್ಕಾಲರ್ಶಿಪ್ ಬಿದ್ದತ್ತಿಲ್ಲ, ಬಿದ್ದಿದೆ ಆಕಿದೂ ಸ್ಕಾಲರ್ಶಿಪ್ ಅದನ್ನು ಬಿದ್ದಿದೆ. ಈಗ ಮಲಗಿದ್ದಾನೆ ನೋಡಿ, ಮಲಗಿದ್ದಾನೆ. ಇನ್ನು ಅವನು ಎದ್ಮೇಲೆ ಊಟ ಗೀಟ ಮಾಡ್ಕೊಂಡು ಮಧ್ಯಾಹ್ನ ಮೇಲೆ ಸ್ವಲ್ಪ ಹೊತ್ತು ಏನು ಇದ್ರಾಗ ಹೋಗ್ಬೇಕು ಫ್ರೆಂಡ್ಸ್, ಬಿಸ್ಲಾಗ ಹೋಗಲ್ಲ, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ಬೇಕು. ನೈಟು ಪಲ್ಯ ಇದೆ ಅಲ್ಲಿನೂ, ಅನ್ನ ಒಂದು ಸ್ವಲ್ಪ ಮಾಡ್ತೀನಿ ಅಲ್ಲಿ ಹೋಗಿ ಅಷ್ಟೇ ಸುಡೋದು. ಇನ್ನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೇಕು, ಸದ್ಯಕ್ಕೆ ಮಲ್ಕೊಬೇಕು ನಾನು. ಬಿಸ್ಲಿಗೆ ಹೋಗಿ ಬಂದರೆ ಆಗಲ್ಲ ಫ್ರೆಂಡ್ಸ್ ಸ್ವಲ್ಪ ನನಗೆ, ಅದಕ್ಕೆ ಸ್ವಲ್ಪ ಇವಾಗ ಸ್ವಲ್ಪ ಮಕ್ಕಂಡು ಇದಾದ್ಮೇಲೆ ಮತ್ತೆ ಕಾಣ್ತೀನಿ ಆಮೇಲೆ.
ನೋಡಿ ಗೈಸ್, ನಿನ್ನೆ ಗುಪ್ಪಟ್ಟು ಹಾಕಿದ್ರಂತೆ, ಸ್ವಲ್ಪ ಹಿಟ್ಟು ಉಳಿಸಿದ್ರು. ಇನ್ನು ನನಗೆ ದೋಸೆ ಹಾಕ್ಕೊಟ್ಟಾಳು ಅಮ್ಮ. ಸುಡು ಸುಡಾವು ಹಾಕ್ತಿದ್ದಾರಲ್ಲಿ. ಅನ್ನ, ಸಾರು, ದೊಡ್ಡ ಮೆಣಸಿನ್ಕಾಯಿ ಪಲ್ಯ, ಹಾಗೆ ಇದು ದೋಸೆ ತಿನ್ನೋದು ಇವಾಗ. ಪ್ರಿಯಾಂಶ್ ಇನ್ನ ಮಲಗಿದ್ದಾನೆ, ಮಲಗಿ ತಿನ್ನೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಹೊಂಟಿದೀವಿ ಊರಿಗೆ. ಬಾಪಾ ಹೋಗದೆ. ಬಾದಾಮಿ ಕೊಡಕ್ಕಂತ, ಬಾದಾಮಿ ಆ ಗಿಡದಾಗ್ಲಿಂದ ಕಿತ್ತಿ ಬಾದಾಮಿ ಕೊಡ. ಒಂದೇ ತಾಂಡವನ್ನ ಇನ್ನೊಂದು. ಬಾಯ್ ಮೇಡ, ಹೋಗು, ಬಾಯ್. ನೋಡಿ ಫ್ರೆಂಡ್ಸ್, ಊರ್ಲಿಂದ ಬಂದೆ. ಬಂದ ಅವಲೇ ಎಷ್ಟೊತ್ತಾಯ್ತು. ಬಂದು ಕಸ ಎಲ್ಲ ಬಳದು, ಬಟ್ಟೆ ಬಿಟ್ಟೋಗಿದ್ನಲ್ವ, ಅವನು ಮಡಿಸಿಟ್ಟು ಈಗ ಕಾಣ್ತಿದ್ದೀನಿ. ಇನ್ನು ಪಲ್ಯ ಇದೆ, ಇನ್ನು ಊಟ ಮಾಡಿಲ್ಲಲ್ವ ಬೆಳಿಗ್ಗೆನೇ ಇಲ್ಲ. ಅವರೇ ಊಟ ಮಾಡಿ ಅವ್ರಿಗೆ ಬಾಕ್ಸ್ ಕಟ್ ಕಳಿಸಿದೆ. ಇನ್ನು ಹಂಗೆ ಇದೆ ಪಲ್ಯ. ಅನ್ನ ಸ್ವಲ್ಪ ಇದೆ, ಒಂದು ಸ್ವಲ್ಪ ಕಮ್ಮಿ ಬೀಳುತ್ತೆ ಏನೋ ಅಂತ, ಹೆಂಗೆ ನಾಳೆ ಅಂತ ಒಂದು ಸ್ವಲ್ಪ ಮಾಡೋಣ ಅಂತ ಒಂದು ಪಾವು ಅಷ್ಟೇ ಹಾಕಿದ್ದೀನಿ, ಮಾಡ್ತೀನಿ ಇವಾಗ. ಅದಕ್ಕೆ ನಮ್ಮ ಮನೇಲಿ ಒಂದು ಸ್ವಲ್ಪ ಪಲ್ಯ ಪುಂಡೆ ಪಲ್ಯ ಈ ಥರ ಇದ್ದರೆ ಉಪ್ಪು ಜೀರಿಗೆ ಮೆಣಸಿನ್ಕಾಯಿ ಅಂತ ಇರ್ತವೆ, ಅವ್ನು ಕೊರಿಬೇಕು. ಹಾಗಾಗಿ ಅದು ಸ್ವಲ್ಪ ಕರೆದು ಆಯ್ತು ಅಷ್ಟೇ, ಸಿಂಪಲ್, ಏನಿಲ್ಲ. ಇನ್ನು ನಾಳೆ ಏನಾದರೂ ರೊಟ್ಟಿ ಏನಾದ್ರು ಮಾಡೋಕೆ. ಭಾಳ ದಿನ ಆಯ್ತು ರೊಟ್ಟಿ ಹಾಕಿಲ್ಲ. ಊರಿಗೆ ಹೋಗಿ ಬಂದೇನು ರೊಟ್ಟಿನೇ ಹಾಕಿಲ್ಲ ನಾನು. ಅದೇ ಕೆಲಸ ಅದು ಇದಾಯಿತು. ಇನ್ನು ಪ್ರಿಯಾಂಶಿನ ಊಟ ಇವಾಗ ಸುಮ್ಮನೆ ಇದ್ದಾನೆ, ಸುಮ್ಮನೆ ಇದ್ದಾನಂತ ಹೇಳ್ಬಾರ್ದು, ಸುಮ್ಮನೆ ಹಂಗೆ ಇದ್ದಾನೆ. ಈಗ ಅವ್ನಿಗೆ ಏನಾದರೂ ಹಚ್ಚಿ ಕೊಡ್ಬೇಕು ಟಿವಿಯಾಗ. ಅದಕ್ಕೆ ಸಿಂಪಲ್, ಇನ್ನೇನಿಲ್ಲ. ಅಡುಗೆ ಮಾಡೋದು, ಅನ್ನ ಮಾಡೋದು, ಮೆಷಿನ್ ಕೊರೋದು ಅಷ್ಟೇ ಫ್ರೆಂಡ್ಸ್. ಮತ್ತೆ ಕಾಣ್ತೀನಿ. ಇವನು ಅವ್ರ ಪಪ್ಪನ ಕೇಳ್ತಿದ್ದಾನೆ. ಅಲ್ಲಿ ಹೊರಗೆ ಬಂದೆ ಹೋಗಂದ್ರೆ ಹೋಗೋಲ್ಲ. ಓ ಪಪ್ಪ ಬನ್ನ ನೋಡು, ಹೊರಗೆ ಹೋಗ್ರಿ, ಹೊರಗೆ ಬನ್ನ ನೋಡು. ಯಾರು ಬಂದ್ರ? ಪಪ್ಪ ಬನ್ನ, ಪಪ್ಪ ಬನ್ನ, ಪಪ್ಪ ಬನ್ನ ಅಂತ ನಾ. ಪಪ್ಪ ಬಂದ, ಪಪ್ಪ ಬಂದ ಅಂತ. ಏ ಪಪ್ಪ ಕೊಡ್ಸಿ ಕಳ್ಸಿಲ್ಲ ಏನಪ್ಪ ಜ್ಯೂಸ್? ಅವ್ವ ಕೊಡ್ಸಿಲ್ಲ ಏ ಅಂತಾನೆ. ಪಪ್ಪ ಕೊಡ್ಸ್ಯಾನಲ್ಲ.
ಸುಮ್ಮನೆ ಸುಮ್ಮನೆ ಬಿಡು, ಬೂತಿ ಬೂತಿ ತೆಗಿ ಗಾಡಿ ಮುಂದೆ ನಡಿ, ಮ್ಯಾಚ್ ಹತ್ತೋಗಲ್ಲಿ.
ನಾನು ಫಸ್ಟ್ ಬರ್ತೀನಿ, ಯಾಕಂದರೆ ಮ್ಯಾಚ್ ಇದೆ ಅಂತೇಳಿ ರಿಮೋಟ್ ಕಸ್ಕೊಳಕ್ ಇರ್ತಾರೆ. ಆಗ್ಲೇ ಅಲ್ಲೇ ಹೇಳಿದ್ರು, ಮ್ಯಾಚ್ ಇದೆ ಹೋಗು RCB. ನೀವು ಮತ್ತೆ ರಿಮೋಟ್ ಕಸ್ಕೊ ಹೋಗತ್ತೆ. RCB ಇದ್ರೆ ನೋಡ್ತೀನಿ ಫ್ರೆಂಡ್ಸ್, ಹಂಗೇನಿಲ್ಲ. ಬೇರೆದಿದ್ರೆ ನೋಡಲ್ಲ. ಬಂದರೆ ಇನ್ನು ಮೆಣಸಿನ್ಕಾಯಿ ಕೊರ್ದಿದ್ದೀನಿ, ಅಂದರೆ ಫ್ರೈ ಮಾಡಿದ್ದೀನಿ ಅಷ್ಟೇ. ನಾ ಪಲ್ಯ ಇದೆ, ಅನ್ನ ಮಾಡ್ಕೊಂಡಿದ್ದೀನಿ, ಊಟ ಮಾಡೋದಷ್ಟೇ ಈಗ ಸದ್ಯಕ್ಕೆ. ಬಂದರು ಅವರು. ಏನ? ಹಾಂ, ಹೊರ ಕರ್ಕೊಂಡು ಹೋಗ್ಬೇಕಂತೆ. ಅವನು ಅಲ್ಲಿ ಕೇಳ್ದ ಪಪ್ಪ ಪಪ್ಪ ಅಂತ. ಹೊರ ಕರ್ಕೊಂಡು ಹೋಗ್ಬೇಕಂತೆ. ಕುಡ್ದಾನ ಜ್ಯೂಸು? ಫ್ರೆಂಡ್, ಮತ್ತೆ ಕಾಂತ ಕ್ರಿಕೆಟ್ ನೋಡ್ತಿದ್ದಾರೆ ಇವರು. ಮೆಣಸಿನ್ಕಾಯಿ ಕೊರ್ದಿದ್ದೀನಿ, ಪಲ್ಯ ಇದೆ, ಇನ್ನು ಇದೆ. ಊಟ ಮಾಡಿ ಮಕ್ಕಳದು. ಇನ್ನು ಅವರು ಕ್ರಿಕೆಟ್ ನೋಡ್ತಿದ್ದಾರೆ. ಇನ್ನು ಊಟ ಮಾಡ್ಬೇಕೀಗ. ಕರ್ಜಿಕಾಯಿ ಮತ್ತು ಕರ್ದೆಂಟು ತಿಂತಿದ್ದೀವಿ. ಇನ್ನು ಯಾರು ಕೊಟ್ರು ಅಂತ ಹೇಳಿದ್ರೆ, ನಮ್ಮ ಮನೆ ಬಗಲ್ ಅಕ್ಕದಾರ, ಉಡಕಕ್ಕಂಬಂದಾರ, ಉಡಕ್ಕಿ ಅಂತ ಅದಲ್ವ, ಅದು ಅಕ್ಕಂಬಂದಾರ. ಅಕ್ಕಂಬಂದಾರ ಏನಾದ್ರು ಮಾಡ್ಕೊಡ್ತಾರಲ್ವ. ಕರ್ಜಿಕಾಯಿ ಇವು ಕರ್ದೆಂಟು ತಗೊಂಬಂದಿದ್ರು, ಕೊಟ್ಟರೆ ತಿನ್ನಕ್ಕೆ ಅಂತೇಳಿ ನಾನು ಅವ್ರಿಗೆ ಹಾಕ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇನ್ನೇನು ಊಟ ಮಾಡಿ ಅಷ್ಟೇ, ಇನ್ನೇನು ಕಂಟಿನ್ಯೂ ಮಾಡಲ್ಲ. ಓಕೆ ಫ್ರೆಂಡ್ಸ್, ಮತ್ತೆ ನಾಳೆ ಕಾಣ್ತೀನಿ. ಬಾಯ್.